ಗೆಳೆಯರೇ, 23ರಿಂದ 24 ವಯಸ್ಸಿನ ಮಗಳು ಮದುವೆಯಾಗಿ ಪಟ್ಟಣದಲ್ಲಿ ಹೌಸ್ ವೈಫ್ ಆಗಿ 24 ಗಂಟೆ ಆರಾಮಾಗಿ ಟಿವಿ ನೋಡುತ್ತಾ ಸೋಫಾದ ಮೇಲೆ ಕುಳಿತು ಜೀವನ ಮಾಡುತ್ತಿದ್ದರೂ ಅವಳು BP, sugar, thyroid, PCODನಂತಹ ಕಾಯಿಲೆಗಳಿಗೆ ತುತ್ತಾಗುತ್ತಾಳೆ. ಅದೇ 60 ವಯಸ್ಸಿನ ಅಮ್ಮ ಹಳ್ಳಿಯಲ್ಲಿ ತೋಟ, ಗದ್ದೆ, ಹಸು, ದನಕರುಗಳೊಂದಿಗೆ ದಿನದ 12 ತಾಸು ಕೆಲಸ ಮಾಡಿದರೂ ಅವಳು ಎಂದಿಗೂ ಒಂದು ಸೂಜಿ ಅಥವಾ ಮಾತ್ರೆ ತೆಗೆದುಕೊಳ್ಳುವುದಿಲ್ಲ. ಯಾಕೆಂದರೆ ಅಮ್ಮ ಮನೆಯಿಂದ ನಾಲ್ಕು ಗೋಡೆಯಿಂದ ಹೊರಗೆ ಬಂದು ಸೂರ್ಯನ ಕಿರಣಗಳಿಗೆ ಮೈಯೊಡ್ಡಿ ಪ್ರಶಾಂತವಾದ ಗಾಳಿ ಬೆಳಕಿನಲ್ಲಿ ಸುಂದರವಾದ ಪ್ರಕೃತಿಯೊಂದಿಗೆ ಬೆರೆತು ಕೆಲಸ ಮಾಡುತ್ತಾಳೆ. ಹಾಗಾಗಿ ಈ ಗಾಳಿ, ಬೆಳಕು, ಪ್ರಕೃತಿಯೇ ಅಮ್ಮನಿಗೆ ಯಾವುದೇ ರೋಗ ಬಾರದಂತೆ ಕಾಯುವ ಔಷಧಿ. ಮಗಳು ನಾಲ್ಕು ಗೋಡೆಯ ಮಧ್ಯದಲ್ಲಿ ಐಷಾರಾಮಿ ಜೀವನ ನಡೆಸಿದರೂ ರೋಗಕ್ಕೀಡಾಗಲು ಕಾರಣ ಯಾವಾಗಲೂ ಮನೆಯಲ್ಲಿಯೇ ಇರುವುದು. ಒಂದು ತುಳಸಿ ಗಿಡವು ಮನೆಯಲ್ಲಿಟ್ಟು ನೋಡಿ, ಅದು 15 ದಿನಗಳಲ್ಲಿ ಬಾಡುತ್ತದೆ ಮತ್ತು 20 ದಿನಗಳಲ್ಲಿ ಮುದುಡಿ ಸತ್ತೇ ಹೋಗುತ್ತದೆ. ಹಾಗೆಯೇ ನಮಗೂ ಕೂಡ ತಿಂಗಳಾನುಗಟ್ಟಲೆ ಸೂರ್ಯನ ಕಿರಣ ಮೈ ಮೇಲೆ ಬೀಳದಿದ್ದರೆ ಹಲವಾರು ಕಾಯಿಲೆ ಶುರುವಾಗುತ್ತವೆ. ಮೊದಲು ಮಾನಸಿಕವಾಗಿ ಭಯ, ಗಾಬರಿ, ಆತಂಕ, ನಂತರ ದೈಹಿಕವಾಗಿ BP, thyroid, sugar, PCODನಂತಹ ಕಾಯಿಲೆ ಶುರುವಾಗುತ್ತವೆ. ಹಾಗಾಗಿ ಸೂರ್ಯನ ಒಂದು ಶಕ್ತಿಯ ಕೇಂದ್ರ. ಸಕಲ ಪ್ರಾಣಿ, ಸಸ್ಯ, ಮನುಷ್ಯನಿಗೆ ಸೂರ್ಯನ ಬೆಳಕು ಕಿರಣಗಳು ಬೇಕೇ ಬೇಕು. ಹಾಗಾಗಿ ಪ್ರತಿದಿನ ಎಷ್ಟೇ ಕೆಲಸಗಳು ಇದ್ದರೂ ಕೂಡ ಸೂರ್ಯೋದಯ ಅಥವಾ ಸೂರ್ಯಾಸ್ತದ ವೇಳೆ ಸೂರ್ಯನನ್ನು ನೋಡಿರಿ ಮತ್ತು ಸೂರ್ಯನ ಕಿರಣ ಬೆಳಕು ನಿಮ್ಮ ತ್ವಚೆಯ ಮೇಲೆ ಬೀಳಲಿ. ಇದರಿಂದ 90% ಮಾನಸಿಕ ಮತ್ತು ದೈಹಿಕ ಕಾಯಿಲೆಗಳನ್ನು ಗುಣಪಡಿಸಬಹುದು. ಹಾಗಾಗಿ ಸಮಯ ಮಾಡಿಕೊಂಡು ಗಾಳಿ, ಸೂರ್ಯನ ಕಿರಣಕ್ಕೆ ಮೈಯೊಡ್ಡಿ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಜೀವನವಿಡೀ ಯಾವುದೇ ಕಾಯಿಲೆ ಬರಲು ಅವಕಾಶ ಕೊಡದೆ ಆರೋಗ್ಯಯುತ ಸಮಾಜ ಮತ್ತು ಸಮೃದ್ಧ ಭಾರತವನ್ನು ಕಟ್ಟೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. 15 ದಿನ ಪ್ರಯೋಗ ಮಾಡಿ ನಿಮಗೆ ಆದ ಅನುಭವವನ್ನು ಮರೆಯದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.